ಭರವಸೆ ಅಂತಕ್ಕಂಥದ್ದು ಮುಂದುವರಿತಾ ಇದೆ. ನಿಮಗೆ ಗೊತ್ತಿರೋ ಹಾಗೆ ನೀವೇ ಇಲ್ಲಿ ರಿಪೋರ್ಟರ್ ಆಗಿ ನಮ್ಮನ್ನು 5ನೇ ಬಾರಿ ಭೇಟಿ ಮಾಡ್ತಾ ಇದ್ದೀರಿ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಾವು ನಿರಂತರವಾದಂಥ ಒಂದು ಹೋರಾಟ ನಮ್ಮದು ನಡೀತಾನೆ ಇರುತ್ತೆ. ಆದರೆ ಯಾವುದೇ ರೀತಿಯಾದಂಥ ಒಂದು ನಮ್ಮ ಒಂದು ವೇತನದ ವಿಚಾರವಾಗಿ, ನಮ್ಮ ಸಕ್ರಮತೆ ವಿಚಾರವಾಗಿ ಯಾವುದೇ ರೀತಿಯಾದಂಥ ಸರ್ಕಾರ ಕ್ರಮ ಕೈಗೊಂಡಿಲ್ಲ. ಮೊನ್ನೆ ಈ ಒಂದು ಇಲಾಖೆ ಸಚಿವರಾಗಿರ್ತಕ್ಕಂಥ ಶ್ರೀಯುತ ನಮ್ಮ ಎಚ್.ಸಿ. ಮಹದೇವಪ್ಪ ಸರ್ ಮೈಸೂರಿನವರು, ಅವರು ಸಹ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮಣಿವಣ್ಣನವರು, ಅವರು ಸಹ ನಮಗೆ ಏನಾದರೂ ಒಂದು ಒಳ್ಳೇದು ಮಾಡಿಕೊಡ್ಬೇಕು ಅಂತೇಳಿ ನಾವು ಅವ್ರನ್ನ ಮತ್ತೊಮ್ಮೆ ಕೇಳ್ಕೊಳ್ತಾ ಈ ಒಂದು ಪ್ರತಿಭಟನೆಯನ್ನು ನಾವು ಮುಂದುವರಿಸ್ತಾ ಇದ್ದೀವಿ.
ಸರ್, ಜಿಲ್ಲಾಧ್ಯಕ್ಷರ ಇದ್ರೆ ಕೊರತೆ ಇದೆ ಅಂತ ಅನಿಸ್ತಾ ಇದೆ.
ಇಲ್ಲ, ಪ್ರತಿ ಒಂದು ನಮ್ಮ ಸಂಘಟನೆ ಏನಿದೆ, ಇಡೀ ನಮ್ಮ ರಾಜ್ಯದಲ್ಲಿ 19 ಜಿಲ್ಲೆಗಳಲ್ಲಿ ನಮ್ಮ ಶಿಕ್ಷಕರಿದ್ದಾರೆ. ಎಲ್ಲ ಜಿಲ್ಲೆನಲ್ಲೂ ಉತ್ತಮವಾದಂಥ ಒಂದು ಸಂಘಟನೆ ಇದೆ, ಯಾವುದೇ ಸಮಸ್ಯೆ ಇಲ್ಲ.
ಸರ್, ಮುಖ್ಯಮಂತ್ರಿಗಳನ್ನ ಹೋಗಿ ಭೇಟಿ ಮಾಡಿದ್ರೆ ಅಧ್ಯಕ್ಷ ಒಂದು ವೇಳೆ ಪರ್ಸನಲ್ ಆಗಿ ಭೇಟಿ ಮಾಡ್ಬೋದಲ್ಲ?
ಪರ್ಸ್ನಲ್ ಆಗಿ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ನಾವು ಮೈಸೂರಿನಲ್ಲಿ ಮಾಡಿದ್ದೀವಿ ಸಾಕಷ್ಟು ಸಲ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸಂದರ್ಭದಿಂದಲೂ ನಮ್ಮ ಸಮಸ್ಯೆ ಬಗ್ಗೆ ಅವ್ರಿಗೆ ಅರಿವಿದೆ. ಹಂಗಾಗಿ ಅವರು ನಮ್ಮ ನ್ಯಾಯ ದೊರಕಿಸ್ಕೊಡ್ಲೇಬೇಕು ಕ್ಯಾಬಿನೆಟ್. ನಮ್ಮ ಮಾನ್ಯ ನಮ್ಮ ಸಚಿವರು ಏನು ನಮ್ಮ ಈ ಒಂದು 516 ಜನ ಶಿಕ್ಷಕರಲ್ಲಿ ಅತ್ಯಂತ ಹಿಂದುಳಿದಿರ್ತಕ್ಕಂಥ SC ST ಸಮುದಾಯದ ಶಿಕ್ಷಕರೇ ಹೆಚ್ಚಾಗಿರೋದ್ರಿಂದ ದಯಮಾಡಿ ಸರ್ಕಾರ ನಮಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಕೈಯಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಎಚ್.ಸಿ. ಮಹದೇವಪ್ಪ ಮಾನ್ಯ ಸಚಿವರನ್ನ ನಾವು ಕೃತಜ್ಞಪೂರ್ವವಾಗಿ ಬೇಡ್ಕೊಟ್ನೆ ಏನಿದೆ 516 ಜನ ಮೊರಾರ್ಜಿ ದೇಸಾಯಿ ಮತ್ತು ಕಿತ್ತೂರಾಣಿ ಚೆನ್ನಮ್ಮ ವರಸಂಪನ್ಮೂಲ ಪ್ರಾಂಶುಪಾಲ ಮತ್ತು ಶಿಕ್ಷಕರ ಸಂಘದ ರಾಜ್ಯ ಸಂಘಟನೆಯ ಅಧ್ಯಕ್ಷ ರವಿ ಬಳ್ಳೇಕೆರೆ ಅಂತೇಳಿ. ಧನ್ಯವಾದಗಳು.